ಅಧಿಕಾರಿಗಳು ಬದಲಾದ್ರೂ ಬದಲಾಗ್ತಾ ಇಲ್ಲ ಬೆಂಗಳೂರು. ಗಾರ್ಡನ್ ಸಿಟಿಯೋ ಇದು ಗಾರ್ಬೇಜ್ ಸಿಟಿಯೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ರಾಜಧಾನಿಯಲ್ಲಿ ಇನ್ನೂ ಸಹ ಕಸದ ಸಮಸ್ಯೆ ಮುಗುದಿಲ್ಲ. ಇದು ಗಾರ್ಡನ್ ಸಿಟಿಯೋ ಗಾರ್ಬೇಜ್ ಸಿಟಿಯೋ ಒಂದು ಗೊತ್ತಾಗ್ತಾ ಇಲ್ಲ.
ಬಿಬಿಎಂಪಿ ಕಮಿಷನರ್ ಚೇಂಜ್ ಆದ್ರೂ ಬೆಂಗಳೂರಿನ ಪರಿಸ್ಥಿತಿ ಚೇಂಜ್ ಆಗುವಂತಹ ಲಕ್ಷಣಗಳು ಕಾಣ್ತಾ ಇಲ್ಲ. ಸದ್ಯ ನಾನೀಗ ಬನಶಂಕರಿಯ ಸೆಕೆಂಡ್ ಸ್ಟೇಜ್ ಅಲ್ಲಿ ಇದ್ದೀನಿ. ಅಲ್ಲಿನ ಚಿತ್ರಣವನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಬೆಂಗಳೂರನ್ನ ಬ್ರಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿ ಈಗ ಆಲ್ರೆಡಿ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ. ಆದ್ರೆ ಈ ಚಿತ್ರಣವನ್ನ ನೋಡಿದ್ರೆ ನಾವು ಇದೇನಾ ಬ್ರಾಂಡ್ ಬೆಂಗಳೂರು ಅನ್ನುವಂತಹದ್ದು ನಮ್ಗಿಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಒಂದು ಕಡೆ ಡ್ರೈನೇಜ್ ವಾಟರ್ ಹರಿದು ಬರ್ತಾ ಇದೆ, ಅದು ತುಂಬಿ ಹೊರಗಡೆ ಹೋಗ್ತಾ ಇದೆ. ಇನ್ನೊಂದು ಕಡೆ ಕಸದ ರಾಶಿಯೇ ಬಿದ್ದಿರುವಂತದ್ದು. ಪ್ರತಿನಿತ್ಯ ಸಾವಿರಾರು ಜನ ಓಡಾಟವನ್ನು ನಡೆಸುವಂತಹ ಮುಖ್ಯ ರಸ್ತೆಯಲ್ಲೇ ಈ ಪರಿಸ್ಥಿತಿ ಇದೆ. ಇನ್ನೊಂದು ಕಡೆ ಮಕ್ಕಳು ಆಟ ಆಡಕ್ಕೆ ಇರುವಂತಹ ಗ್ರೌಂಡ್ ಇದೆ, ಮಕ್ಕಳು ಆಟವನ್ನ ಕೂಡ ಆಡ್ತಾ ಇದ್ದಾರೆ. ಅದರ ಪಕ್ಕದಲ್ಲೇ ಅದರ ಒಳಭಾಗಕ್ಕೆ ಹೋಗಬೇಕು ಮಕ್ಕಳು ಅಂದ್ರೂ ಕೂಡ ಈ ಕಸದ ರಾಶಿಯಲ್ಲಿ ಅವರು ಒಳಗಡೆಗೆ ಹೋಗಬೇಕು. ಅದರ ಜೊತೆಗೆ ಗ್ರೌಂಡ್ ನ ಒಳಭಾಗದಲ್ಲೂ ಕೂಡ ನೀರು ತುಂಬಿರುವಂತದ್ದು ಕಾಣ್ತಾ ಇದೆ. ಇನ್ನು ಈ ಏರಿಯಾದ ಕಸ ಎಲ್ಲ ಕೂಡ ಇದೇ ರಸ್ತೆಯಲ್ಲಿ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುವಂತದ್ದು. ಮನೆಯಲ್ಲಿ ಉತ್ಪತ್ತಿಯಾಗುವಂತಹ ಕಸವನ್ನ ಎಲ್ಲವೂ ಕೂಡ ಇಲ್ಲಿಯೇ ತಂದು ಹಾಕಿರುವಂತದ್ದು ನಿಮ್ಗೆ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಬಿಬಿಎಂಪಿ ಗಾಡಿ ಏನಿದೆ ಅದು ಏನ್ ತುಂಬಿಕೊಂಡು ಇಲ್ಲಿಂದ ಹೋಗ್ಬೇಕಾಗಿತ್ತು, ಆ ಗಾಡಿಯನ್ನ ಪರ್ಮನೆಂಟ್ ಆಗಿ ಇಲ್ಲೇ ನಿಲ್ಲಿಸದಂತೆ ಅನಿಸ್ತಾ ಇದೆ. ಯಾಕಂದ್ರೆ ಅದರ ಸುತ್ತವೂ ಕೂಡ ಕಸವನ್ನ ಹಾಕಿರುವಂತದ್ದು, ಮನೆಯಲ್ಲಿ ಉತ್ಪತ್ತಿಯಾಗುವಂತಹ ವೇಸ್ಟೇಜ್ ಏನಿರುತ್ತೆ ಸೊ ಎಲ್ಲವೂ ಕೂಡ ರೋಡ್ ನಲ್ಲಿ ಇರುವಂತದ್ದು. ನಿಮ್ಗೊಬ್ರಿಗೆ ಆಲ್ರೆಡಿ ಎಸೆದು ಹೋಗ್ತಾ ಇರುವಂತದ್ದು ಕಾಣಿಸ್ತಾ ಇದೆ. ಸಾಕಷ್ಟು ಸಾರ್ವಜನಿಕರು ಇಲ್ಲಿಯೇ ಬಂದು ಎಸೆದು ಹೋಗ್ತಾ ಇರುವಂತದ್ದು. ಇಲ್ಲೊಬ್ರು ಇದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್, ರಸ್ತೆಯಲ್ಲೇ ಕಸ ಎಸಿತಾ ಇದ್ದೀರಲ್ಲ, ಕಸದವ್ರು ಬರಲ್ವಾ ಮನೆ ಹತ್ರ?
ಬರಲ್ಲ, ಬರೋದಿಲ್ಲ.
ಓಕೆ,
ಮೂರು ದಿವಸ ಆಯಿತು ಬಂದು, ಬರ್ತಾಯಿಲ್ಲ.
ಮನೆ ಹತ್ರ ಬರ್ತಾನೆ ಇಲ್ಲ. ಇಲ್ಲಿ ಕಸ ಎಸೆದ್ರೆ ನಿಮ್ಗೆ ಪ್ರಾಬ್ಲಮ್ ಆಗಲ್ವಾ?
ಪ್ರಾಬ್ಲಮ್ ಆದರೆ ಇಲ್ಲಿ ಯಾಕೆ ಎಲ್ಲರೂ ಹಾಕ್ತಾರಲ್ವ, ಹ್ಞೂ ಅದಕ್ಕೆ ಇಲ್ಲ.
ಎಲ್ಲರೂ ಹಾಕ್ತಾರೆ. ಹಾ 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 ಹಾ
ಇದೆಲ್ಲ ಕ್ಲೀನ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಯಾರು ಹಾಕ ಎತ್ತಲ್ಲ, ಏನಿಲ್ಲ.
ಕ್ಲೀನೇ ಮಾಡಲ್ವಾ?
ಇಲ್ಲಿ ಮಾಡಲ್ಲ. ಎಷ್ಟು ದಿನ ಆಯ್ತು ನೋಡಿ ಇಲ್ಲಿ
ನೀವು ತಂದಾಗ್ದಾಗ ಇನ್ನೂ ಜಾಸ್ತಿ ಆಗುತ್ತಲ್ವಾ ರಸ್ತೆಯಲ್ಲಿ ಅಂತ.
ರಸ್ತೆಯಲ್ಲಿ ಜಾಸ್ತಿ ಆಗುತ್ತೆ. ಏನು ಮಾಡೋದು ಇವಾಗ? ಬರೋದಿಲ್ಲ, ಮನೆ ಹತ್ರನೇ ಬರಲ್ವಾ.
ಎಷ್ಟು ದಿನ ಆಯ್ತು ನಿಮ್ ಮನೆ ಹತ್ರ ಬಂದವರು?
ಮೂರು ದಿವಸ ಆಯಿತು.
ಮೂರ್ ದಿನ ಆಯ್ತು.
ಹ್ಞೂ.
ಓಕೆ, ಇಲ್ಲಿನ ಪೌರ ಏನಿದ್ದಾರೆ, ಪೌರ ಕಾರ್ಮಿಕರು ಇರಬಹುದು, ಅದರ ಜೊತೆಗೆ ಕಸವನ್ನ ವೆಹಿಕಲ್ಗಳಲ್ಲಿ ತೆಗೆದುಕೊಂಡು ಹೋಗುವಂತವ್ರು ಮನೆ ಬಳಿಗೆ ಬರ್ತಾ ಇಲ್ಲ. ಆದ್ರಿಂದ ನಾವು ಕಸವನ್ನ ತಂದು ಇಲ್ಲಿಯೇ ಸುರಿದು ಹೋಗ್ತಾ ಇದೀವಿ. ಸಾಕಷ್ಟು ದಿನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.